ಹಿಂಚಗೇರಿ ಗ್ರಾಮದ ಹಿರಿಯರು ಅವರವರ ಸತ್ಯಸಂಘಕ್ಕೆ ಹೋಗಿ ಮುಡ್ಲೆ ತಿಳ್ಕೊಂಡು ಐವತ್ತೊಂದು ರೂಪಾಯಿ ಕಲ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದು. ಹೌದು.
ಅಂತ ಹಿರಿಯರ ಆಶೀರ್ವಾದ ಸದಾ ಈ ಸಣ್ಣ ಮಗನ ಮ್ಯಾಗಿರ್ಲಿ ತಿಳ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಕಾಣಿಕೆಯನ್ನ ಸ್ವೀಕಾರ ಮಾಡು.
ಹೌದು ಹೌದು, ಏನು ಅಡ್ಡಿಲ್ಲ, ಏನು ಅಡ್ಡಿಲ್ಲ. ಸರಿ ಸರಿ.
ಅದರ ಅದರಂತೆ ಕಾಮಕ್ಕಿಂತ ದೊಡ್ಡ ರೋಗ ಮತ್ತೊಂದಿಲ್ಲ, ಮೋಹಕ್ಕಿಂತ ವೈರಿಗಳಿಲ್ಲ, ಕೋಪಕ್ಕೆ ಸಮಾನವಾದ ಬೆಂಕಿಲ್ಲ, ಜ್ಞಾನಕ್ಕೆ ಸಮಾನವಾದ ಪರಮ ಸುಖ ಮತ್ತೊಂದಿಲ್ಲ.
ಹಾ, ಯಾರೀ? ಹೌದು ಹೌದು ಹುಲಿ. ಹಾ, ಹೌದು ಹುಲಿ, ಹಳ್ಳಿ ಹಾಲುಗ್ಗಿ.
ಅದಕ್ಕ ನಮ್ಮ ಮೈಬೂ ಸಾಬ್ ಮುಲ್ಲಾ ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ರೆ ಸ್ವೀಕಾರ ಮಾಡಬೇಕು.
ಹಾ, ಹೌದು ಹೌದು.
ಯಾವ
ಒಂದು ಕರ್ಕಿ ದಂಡ ದಂಡಿಗೆ ಎತ್ತಿತ್ತು, ಇಂಥದ್ದೊಂದು ಎಮ್ಮಿ ಗೊಡ್ಡ, ಎಮ್ಮಿ ಗೊಡ್ಡಿನ ಹಾಲು ಕುಡಿದು ತಾಳಬಡಿ ಹುಡುಗರಿಗೆ ಎತ್ತಿದ್ದು ಡಗ್ಗೆತ್ತು ತಿಳ್ಕೊಂಡು ಐವತ್ತೊಂದು ಕೊಟ್ಟರು ಅವ್ರಿಗೆ ಅದ್ರ ಅದ್ರಿ ಕಾಶ ಸಾಬ್ ಎಕ್ಕೆಚ್ಚು ದಾಲು ಬಲ್ಲಿಗೆ ಸದಾನ ಕಾಲ ಸರಿ ಸಂಪತ್ತು ಕೊಟ್ಟು ಕಾಪಾಡಿ ಅಂದ ಮೇಲಿಂದ ಬೇಡಿಕೆ ಇರ್ಬೋದು.
ಹೌದು ಹೌದು ಹೌದು. ಮತ್ ಬಾಬಾ
ಮಾಳಪ್ಪಣ್ಣ ಡಾಣೆ
ಹೌದಾ ಹುಲಿ, ಎಲ್ಲಿದ್ದು ಇಟ್ಟತ್ತಲ್ಲ ಬಾ.
ಇವರು ರೊಕ್ಕ ಬಂದು ಮುಟ್ಟಾವ ನಿಮಗ, ಅದು ವರ್ಣ ಮಾಡಬೇಕು.
ಹ್ಞೂ ಹ್ಞೂ, ಮತ್ತೆ ಇಟ್ಟತನ ಏನು ಮಾಡ್ದೇವಿ?
ಮಾಡಿ ಮಾಳಪ್ಪಣ್ಣ ಮಾಳಪ್ಪಣ್ಣ ಡಾಣೆ ರೊಕ್ಕ ಬಂದವ ವರ್ಣ ಮಾಡಿ.
ಹೌದಾ ಹುಲಿ, ನೀ ಬರೀ ಮಂದಿರ ತಂದು ಕೊಡ್ತೀನಿ ನಿನ್ನು.
ಏಟ್ ಏಟ್ ಕೊಟ್ಟ
ಐವ ಐವತ್ತೆಂಟು ಐವತ್ತಿಲ್ಲ.
ಮಾಳಪ್ಪಣ್ಣ ಡಾನೆ ಸಾಕಿನ ಹಿಂಚಗೇರಿ ಗ್ರಾಮದ ಹಿರಿಯರು ಇವರಾದ್ರೂ ಸತ್ಯಸಂಘಕ್ಕೆ ಹೋಗಿ ಮುಡ್ಲೆ ತಿಳ್ಕೊಂಡು ಐವತ್ತೊಂದು ರೂಪಾಯಿ ಕಲ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದು. ಹೌದು.
ಅವರಿಗಾದ್ರೂ ಇಲ್ಲಿ ವಾಸವಾಗಿರ್ತಕ್ಕಂಥ ನವತಾಯಿ
ಅವನಿಗೆ ಅಭಿಮಾನ ಭಯವಿಲ್ಲ, ದುರ್ಗುಣವನಿಗೆ ಅಭಿಮಾನ ಭಯವಿಲ್ಲ, ಬುದ್ಧಿವಂತನಿಗೆ ಜೀವದ ಭಯವಿಲ್ಲ, ಇಂದ್ರಿಕಾದವನಿಗೆ ಯಾವ ವಿಷಯ ಭಯವಿಲ್ಲ, ಕರ್ತಕರ್ತುಳವನಿಗೆ ಮರಣದ ಭಯವಿಲ್ಲ.
ಇಟ್ಟತ್ತ ಬಾ. ಹೌದು. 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 ಹೌದು.
ನಮ್ಮ ಊರ ವಾಟರ್ ಮೀನ್ ಆದಂತ ಮಾದಣ್ಣ ಬೆಳೆನವರು.
ಹಾ,
ಈ ಹಿಂಚಗೇರಿಗಳಾಗಿರ್ತಕ್ಕಂಥ
ತಾಯಿ ಬೇಕು, ಮನೆಗೊಬ್ಬಕ್ಕೆ ತಾಯಿ ಬೇಕು, ಬುದ್ಧಿ ಹೇಳಕ್ಕ, ರೋಡ್ ಮಾಡಕ್ಕ ಡಾಂಬರ್ ಬೇಕು, ಓಣಿಗೊಬ್ಬ ಮೆಂಬರ್ ಬೇಕು, ವಿಧಾನಸೌಧ ಒಳಗ ಕುರ್ಚಿ ಬೇಕು, ಕುಂದ್ರಕತ್ ಹೇಳ್ಯಾರ ಬಾಬಾ.
ಹೌದು ಹೌದು ಬೇಕು ಬೇಕು ಹೌದು ಶಾಣೆಯಾಗಿ ನೋಡಪ್ಪ.
ತಗೋ ಹಿಂದೊಂದು ನೋಟ್ ಮತ್ತ. ಸರಿ ಬಾ, ನೀ ಬಾ, ಸರಿ ನೀ ಸರಿ ಸರಿ ರಾಕ್ ಬರ.
ಸರಿ ಸರಿ
ಹಾ
ಶರಾಯಿ ಶರೀರಕ್ಕೆ ಅಪಾಯಿ, ಸಂಸ್ಕಾರ ಇಲ್ಲಿ ಮನಿ ಶಂಶಾನ ಇದ್ದಾಗೆ, ಮರಣ ಕಂಜಾವ್ ಮಹಾರಾಜನೇ ಅಲ್ಲ.
ಹುಲಿ ಹೌದ್ ಹಾ ಹ್ಞೂ
ಆ ಸರ್ಕಾರಿ ಕೆಲಸವೇ ದೇವರ ಕೆಲಸ, ಜ್ಞಾನವೇ ದೇವರಂದರೆ.
ಹೌದು ಹೌದಾ ಕೌನ್ಸ್ಗ?
ಅದು ರವಿ ಅಣ್ಣ ಚವಣ ಚೇರ್ಮನ್ರು ಅವರು ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಬೇಕು.
ಹೌದು. ಹಾ, ಹೌದು. ತಗೋ ಅಲ್ಲಿ ಐದ್ನೂರು ತಗೋ. ಅಲ್ಲ ಹೌದು.
ರವಿ ಅಣ್ಣ ಚವ್ಹಾಣ ಇವರಾದ್ರೂ ಕೂಡ ಸತ್ಯಸಂಘಕ್ಕೆ ಹೋಗಿ ಮುಡ್ಲೆ ತಿಳ್ಕೊಂಡು ನೂರ ಒಂದ್ ರೂಪಾಯಿ ಕಲ ಕಾಣಿಕೆಯನ್ನು ಕೊಟ್ಟರ ಬಸವಣ್ಣ.
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವರಿದ್ದ ಬಲ ಇಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ. ತುಂಬಾ ತುಂಬಾ ಧನ್ಯವಾದಗಳು.
ಹೌದು ಹೌದು.
ತಗೋ ಸರಿ ಸರಿ.
ಕಾಮ್ ಕಾಮಕ್ಕಿಂತ ನೋಡಿ, ಹೃದಯಕ್ಕೆ ಬಂದು ಹೃದಯ ಹೃದಯಕ್ಕೆ ಬಂದು ನೋವು ಎದುರಿಸಬೇಕಾದ್ರೆ ಮನಸ್ಸು ಗಚ್ಚಾಗಿ ಸಿಕ್ಕೊಂಡಿರ್ಬೇಕು.
ಹಾ ಒಳ್ಳೆ ಅದೇ. ಹ್ಮ್
ಅದಕ್ಕೆ ಕಾಮ, ಕ್ರೋಧ, ಮೋಹ, ಲೋಹ, ರಕ್ತ ವಿಚಾರ ಮಾಡುತ್ತೇವೆ, ಗೋಚರಣೆ ಮಾಡುತ್ತೇವೆ.
ಹೌದು. ಹೌದು
ಅದಕ್ಕೆ ನಮ್ಮ ಈ ಲಕ್ಷ್ಮೀ ಕಮಿಟಿಯ ಮೆಂ ಮೆಂಬರ್ ಆದಂಥವ್ರು, ನಡೆಸ್ಕೊಂಡು ಹೋದಂಥವ್ರು ಆ, ಮುದುಕಪ್ಪ ಒಡೆಯರ್ ಇವರು ಕಂಪನಿ ಸೇರ್ತೇವೆ ಒಂದೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹೌದು. ಸಮಾಧಾನ. ಹೌದು. ಹೌದು. ಎಷ್ಟು? ಹೌದು. ಮತ್ತೆ ನಿನ್ನು ನೀನು ನೀನೇ.
ನಾನು ನಾಳೆ
ಯಾವ ಹಿರಿಯರಾಗಿರ್ತಕ್ಕಂಥವ್ರು ಮುದುಕಪ್ಪಣ್ಣ ಒಡೆಯರ ಸಾಕಿನ ಹಿಂಚಗೇರಿ ಗ್ರಾಮದ ಹಿರಿಯರು ಅವರಾದ್ರೂ ಕೂಡ ಸತ್ಯ ಸಂಘಕ್ಕೆ ಹೋಗಿ ಮುಟ್ಲೆ ತಿಳ್ಕೊಂಡು ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಾರ.
ಹೌದು.
ಅವರಿಗಾದ್ರೂ ಕೂಡ ಇಲ್ಲಿ ವಾಸವಾಗಿರ್ತಕ್ಕಂಥ ನವ ತಾಯಿ ಆದಿಶಕ್ತಿ ಸ್ವರೂಪಿ ಆ ಲಕ್ಷ್ಮೀದೇವಿ ಬನ್ನಿ, ಇರ್ಲಿ ಇರ್ಲಿ ತಡ್ರಿ, ಗಡಬಡ ಮಾಡಬೇಡ್ರಿ.
ಹಾ ಬಾ ಪಟ್ಟನೆ ಬಾ.
ಯಾಕಂದ್ರೆ ಇವನಿಗೆ ಆ ಕಾಕಾಗೆ ಹತ್ಯೆ ಅದ. ಹಿಂಗೆ ನೋಡ, ಉಸುಲ್ ಹೆಚ್ಚಕ್ಕ ಮಾಲ ಮಾಡಬೇಡ, ಸಮಾಧಾನದಿಂದ ಹೇಳಕ್ ಬಿಡು ನೀ.
ಹೌದು, ಇಲ್ಲ ಇಲ್ಲ ಬತ್ತ ಸರಿ ಬತ್ತ. ಹೆಂಗ್ ಬರ್ತದ ಹುಲಿ? ಇಲ್ಲೇ ಹಿಂಗ್ ಕಾಡ್ತಾನ ಮನ್ಯಾಗ ಆಯ್ಗೆಟ್ ಕಾಡೆ ನೀವ. ಹೌದ್ರಿ, ಅದಕ್ಕೆ ಹುಲಿ ಹೆಂಗ ನೋಡು.
ಹುತ್ತು ಹಾವಿಗೆ ಚಂದ, ಮುತ್ತು ಕೊರಳಿಗೆ ಚಂದ, ಸತಿಗೆ ಪತಿ ಚಂದ, ಈ ಸ ಈ ಸಭಿಕರಿಗೆ ಡೊಳ್ಳಿನ ಪದವೇ ಚಂದ ಚಂದ ಕಾಣಿಸಿ.
ಹೌದು, ತಾಳಿ ಕೊಟ್ರ ರಾಜ್ಯ. ಹೌದ್, ಹಾ
ನಮ್ಮ ಚಿದಾನಂದ ಸಾತುಲ್ಗಾಂವ್ ಅವರು, ಸಾತುಲ್ಗಾಂವ್ ಇವರು ನಿಮ್ಮ ಕಲಾವನ್ನು ನೋಡಿ ಒಂದೂರ ಒಂದು ರೂಪಾಯಿ ಕೊಟ್ಟು ಸ್ವೀಕಾರ ಮಾಡಬೇಕು.
ಹೌದು, ಹಾ ಹೌದು, ಸಾಕಾಸ್. ಹಾ ಆಯ್ತು ಆಯ್ತು, ಆ ರೊಕ್ಕ ಕೊಡತ್ತಾರೆ. ಏ ರೊಕ್ಕ ಕೊಡತ್ತಾರ ಅಣ್ಣ ಕಾಕ.
ದೂದ್ ಮಿ ಘೀ ಹೈ ಬಾಸ್ ಆತಾನಿ, ಆಂಗ್ ಮಿ ಅಂಗಾರ ಜಲ್ತಾನಿ.
ಹಾ
ಅಂದ್ರೆ ಇದು ಕನ್ನಡದಾಗ ಏನಪ್ಪಾ ಅಂದ್ರ, ಎಳ್ಳಿನ ಕಾಳಿ ಎಣ್ಣೆ ಇರ್ತೈತಿ, ಯಾರಿಗೆ ಕಾಣಿಸಂಗಿಲ್ಲ.
ಜಲ್ತ. ಹಾ ಹೌದು
ಹಾಲಿನೊಳಗೆ ತುಪ್ಪ ಇರ್ತೈತಿ, ಇದು ವಾಸನೆ ಬರಂಗಿಲ್ಲ.
ಹೌದು,
ಮೈ ವಜ್ರ ಶರೀರ ಒಳಗೆ ಬೆಂಕಿ ಐತಿ, ಸುಡಂಗಿಲ್ಲ,
ಹಾ ಯಾರಿಗೆ ಸುಟ್ಟಿಲ್ಲ, ಸುಡದೆ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೌದು
ಅದಕ್ಕೆ ಹಳ್ಳಿ ನಮ್ಮ ಸಂಗಪ್ಪಣ್ಣ ಹಳ್ಳಿಮರವರು ಒಂದೂರ ಒಂದು ರೂಪಾಯಿ ಕೊಟ್ಟರೆ ಸ್ವೀಕಾರ ಮಾಡ್ಬೇಕು.
ಹೌದು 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 ಆಯ್ತು, ಅವ್ರಿಗೆ ತುಂಬ ಧನ್ಯವಾದಗಳು.
ಯಾವ ಸಂಗಪ್ಪಣ್ಣ.